ಆರ್ ಈ ಕನ್ಸ್ಯೂಮರ್ ಕಟ್ಟಿರೋ ದುಡ್ಡನ್ನ ವಾಪಸ್ ಕೊಡ್ತಾರಾ ಅಥವಾ ಇವರಿಬ್ರು ಕೋರ್ಟಲ್ಲಿ ತಲೆದಂಡ ಆಗ್ತದೆ? ಯಾಕಂದ್ರೆ ನೀವು ಬಂದ್ಬಿಟ್ಟು ರೂಲ್ಸ್ ಮಾಡೋರು, KERC ಬಂದ್ಬಿಟ್ಟು ರೂಲ್ಸ್ ಮಾಡೋರು. ಇವಾಗ ಗಿವನ್ ಎ ಲೆಟರ್, ನೀವು 13/5ಕ್ಕೆ ಒಂದು ಲೆಟರ್ ಕೊಟ್ಟಿದ್ದೀರಾ, ಸುಪ್ರೀಂ ಕೋರ್ಟ್ ಆದೇಶನ ಫಾಲೋ ಮಾಡಿ ಅಂತ ಕೊಟ್ಟಿದ್ದೀರಾ. ವೇರಸ್ ಬೆಸ್ಕಾಂ ಬಂದ್ಬಿಟ್ಟು 4/4ಗೆ ಕೊಟ್ಟಿದೆ. ಇವ್ರಿಗೆಲ್ಲ ಸುಪ್ರೀಂ ಕೋರ್ಟ್ ಆದೇಶ ಏನು ಕೊಟ್ಟಿದೆ? All the union territories under secretaries has issue and circular to all the competent authority, to the chief secretaries, whoever it may be, issue and circular and implement ಮಾಡಿ ಇದನ್ನ ಸ್ಟ್ರಿಕ್ಟ್ ಆಗಿ have to follow that one.
ಹೌದು.
Okay, we have agreed. But in between ಇದು ಮುಂಚೆ ಆಗಿರೋದನ್ನೆಲ್ಲ ಸರ್ವಿಸ್ ಕೊಡದೆ ಪೆಂಡಿಂಗ್ ಇಟ್ಟಿರೋದು ಸರ್ಕಾರಕ್ಕೆ ಡಿಸಿಷನ್ ಅಂತೂ ಬರಲ್ಲ. ಬೆಸ್ಕಾಂ MDಗೂ DTಗೆ ಬರೋದು. ಯಾಕಂದ್ರೆ they are the concern department. So ಈ ಡಿಪಾರ್ಟ್ಮೆಂಟ್ ಜವಾಬ್ದಾರಿ MDಗೆ ಆಗುತ್ತೆ, DTಗೆ ಆಗುತ್ತೆ. ಇದರಲ್ಲಿ KERC involvement ಆಗಲ್ಲ, ಸರ್ಕಾರ ಇನ್ವಾಲ್ವ್ಮೆಂಟ್ ಆಗಲ್ಲ, ಪವರ್ ಮಿನಿಸ್ಟರ್ ಇನ್ವಾಲ್ವ್ಮೆಂಟ್ ಆಗಲ್ಲ. ಸೊ ಇದಕ್ಕೆ ತಲೆದಂಡ ಆಗೋದು ಬೆಸ್ಕಾಂ MD, DT. They have to answer. Either they have to give the power connection or ಕೊಟ್ಟಿರೋದನ್ನ disconnect ಮಾಡಲಿ, ಎರಡರಲ್ಲಿ ಒಂದು ಮಾಡಲಿ. ಇಲ್ಲ ಇವರಿಬ್ರು ಜವಾಬ್ದಾರಿ ಆಗ್ತಾರೆ. ನಾವು ಮತ್ತೆ ಇದನ್ನ ಸರ್ಕಾರಕ್ಕೆ ತಗೊಂಡೋಗಕ್ಕಾಗಲ್ಲ, ಯಾಕಂದ್ರೆ ಸೆಷನ್ಸ್ ಅಲ್ಲಿ already going big decision.
ಸೊ ಈಗ ನೀವು ಆ MD BESCOM ಏನು ಹೇಳ್ತಾರೆ?
MD BESCOM ಯಾವಾಗ ಕೇಳಿದ್ರು ಸರ್ಕಾರ ಅಂತ ಚಂದ್ರ ಮಗು ಮಕ್ಕಳು ತೋರ್ಸಂಗೆ ಹೇಳ್ತಾರೆ. ಬೀಯಿಂಗ್ ಅನ್ IAS ನಾವ್ ಹೇಳ್ಬಾರ್ದು ಕೆಲವು ವಿಷಯಗಳು. ಯಾವಾಗ ಹೋದ್ರು ಮೌಖಿಕ ಅವ್ರು ಹೇಳ್ಬಿಟ್ಟು ಸರ್ಕಾರಕ್ಕೆ ಮುಟ್ಸಿದೀವಿ. See, being an MD, you are a responsible person for the company. ಇವಾಗ ಕಂಪನಿ ಲಾಸ್ ಆಗಿದೆ. ಯಾರಿಂದ ಲಾಸ್ ಆಗಿದೆ? DT ಇಂದ ಲಾಸ್ ಆಗಿದೆ, MDನ, ಇವರಿಬ್ಬರಿಂದನೇ ಇವತ್ತು ಕಂಪನಿ ಲಾಸ್ ಆಗಿರೋದು. 4 ತಿಂಗಳಿಂದ ಏನು ರೆವೆನ್ಯೂ ಜನರೇಟ್ ಆಗ್ತಾ ಇಲ್ಲ, ಎಷ್ಟು ದುಡ್ಡು ಕಟ್ಟಿದೀವಿ, ಎಷ್ಟು ಮೀಟರ್ ಪೋಲ್ ಆಗ್ತಾ ಇದೆ, ಎಷ್ಟು ಕರೆನ್ಸಿ ಎಲೆಕ್ಟ್ರಿಸಿಟಿ ಪೋಲ್ ಆಗ್ತಾ ಇದೆ ಅಂದ್ರೆ ಇವರಿಬ್ಬರೇ ಜವಾಬ್ದಾರ ಆಗ್ತಾರೆ. ಯಾಕಂದ್ರೆ ಆಸ್ ಪರ್ ನಮ್ಮ ಕಾನ್ಸ್ಟಿಟ್ಯೂಷನ್ ಪ್ರಕಾರ ತಗೊಂಡ್ರು.
ಈಗ ನಂಬರ್ ಕೊಟ್ಟಿಲ್ವಲ್ಲ, ಅವ್ರಿಗೆಲ್ಲ ಟೆಂಪ್ರರಿ ಕನೆಕ್ಷನ್ ಆಗಿದೆಯಾ ಏನೋ ಹಂಗೆ?
ಸರ್, ಪರ್ಮನೆಂಟ್ ಕನೆಕ್ಷನ್ಗೆ 4ನೇ ತಾರೀಕು ಮುಂಚೆ ಮೀಟರ್ ಪರ್ಚೇಸ್ ಮಾಡಿದಾರೆ. ಇವಾಗೆಲ್ಲ ಪರ್ಮನೆಂಟ್ ಮೀಟರ್ ಹಾಕಿದ್ದಾರೆ.
ಪರ್ಮನೆಂಟ್ ಮೀಟರ್ ಹಾಕಿದ್ದಾರೆ, ಬಟ್ ಅವ್ರಿಗೆ ಈಗ ಸಪ್ಲೈ
ಹಾಕಿದ್ದಾರೆ. RR number ಕೊಟ್ಟಿಲ್ಲ. ಒಂದು ವರ್ಕ್ ಆರ್ಡರ್ ಆಗಿದೆ, ಇಂಟಿಮೇಷನ್ ಆಗಿದೆ.
ಬಿಲ್ ಆಗ್ತಾ ಇಲ್ಲ.
ಇವ್ರಿಗೆಲ್ಲ ಮೀಟರ್ ಪರ್ಚೇಸ್ ಮಾಡಕ್ ಅವಕಾಶ ಆಗಿಲ್ಲ. ಯಾಕಂದ್ರೆ 4ನೇ ತಾರೀಕು ಮೇಲೆ ಪರ್ಚೇಸ್ ಮಾಡಕ್ ಆಗಿಲ್ಲ. ಅಷ್ಟು ಜಲ್ದಿ ಸ್ಮಾರ್ಟ್ ಮೀಟರ್ ಫೆಬ್ರವರಿಯಲ್ಲಿ ಒಂದು ಸರ್ಕ್ಯುಲರ್ ಓಡಿಸಿದ್ರು ಸರ್, ಫೆಬ್ರವರಿಯಿಂದ. ಸೊ
ಅಲ್ಲ, ಈಗ ನಾನು ಕೇಳೋದೆಲ್ಲ ಬೇಡ. ಈಗ ವಾರ್ಡ್ ಆ ಸಪ್ಲೈ ಏನು ಸಪ್ಲೈ ಇದೆ ನಮ್ಮ ಮನೆಯಲ್ಲಿ ಇಲ್ಲ?
ಸರ್, ಸಪ್ಲೈ ಇಲ್ಲ ಸರ್, ಟೆಂಪ್ರವರಿ ಕನೆಕ್ಷನ್ ಅಲ್ಲಿ ಇದೆ ಸರ್. ಅದರಲ್ಲಿ ಏನಾಗಿದೆ ಅಂದ್ರೆ 4 ಕಿಲೋ ಟೆಂಪ್ರವರಿ ತಗೊಂಡಿದ್ದಾನೆ ಕನ್ಸ್ಟ್ರಕ್ಷನ್ ಪೀರಿಯಡ್. ಈಗ ಅವನು ಮತ್ತೆ ಇಂಟೀರಿಯರ್ ವರ್ಕ್ ಎಲ್ಲ ಬರ್ತಾರೆ. ಸೊ ಅದರಲ್ಲಿ ಮತ್ತೆ 10 ಕಿಲೋ ಟೆಂಪ್ರವರಿ ತಗೊಳಕ್ಕೆ ಇವ್ರು ಅಡಿಷನಲ್ ಕೊಡ್ತಾ ಇಲ್ಲ. ಆಮೇಲೆ ವಾಸಕ್ಕೆ ಬರೋವಾಗ 4 ಕಿಲೋವಾಟಲ್ಲಿ ಹೆಂಗ್ ವಾಸ ಮಾಡ್ತಾನೆ? ಕೋಟ್ಯಾಂತರ ರೂಪಾಯಿ ಬಂಡವಾಳ ಇನ್ವೆಸ್ಟ್ಮೆಂಟ್ ಮಾಡ್ಬಿಟ್ಟು, ಬೆಸ್ಕಾಂ ದುಡ್ಡು ಲಕ್ಷಾಂತರ ರೂಪಾಯಿ ತುಂಬಿಸ್ಬಿಟ್ಟು, ಪರ್ಮನೆಂಟ್ ಮೀಟರ್ ಇಲ್ಲದೆ ಟೆಂಪ್ರರಿ ಮೀಟರ್ ಹೆಂಗ್ ಯೂಸ್ ಮಾಡ್ತಾರೆ ಅವರು? ಯಾವ ತರ ಯೂಸ್ ಮಾಡೋದು? ಯೂಸ್ ಮಾಡಿದ್ರೆ ವಿಜಿಲೆನ್ಸ್ ಅವ್ರು ಬಂದು ಪೆನಾಲ್ಟಿ ಹಾಕ್ತಾರೆ. ತಿರ್ಗಾ ಬೆಸ್ಕಾಂ ಅವ್ರಿಗೆ ಟಾರ್ಗೆಟ್ ಕೊಟ್ಟಿರ್ತಾರೆ, ಅವ್ರು ಬಂದು ಪೆನಾಲ್ಟಿ ಹಾಕ್ತಾರೆ. So where this consumer has to go? ನಮ್ಗೆ ನಮ್ಮ ಮೇನ್ ಅಜೆಂಡಾ ಇರೋದು ಈ 13/5/2025 ಅಲ್ಲಿ ಏನು ಚೀಫ್ ಸೆಕ್ರೆಟರಿ ಲೆಟರ್ ಇಶ್ಯೂ ಮಾಡಿದ್ರೆ ಅಲ್ಲಿವರೆಗೂ ಆಗಿರೋದು ವರ್ಕ್ ಆರ್ಡರ್ಲಿ ಇವ್ರು ಸರ್ವಿಸ್ ಕೊಡಬೇಕಾದ ಇವ್ರು ಜವಾಬ್ದಾರ ಆಗುತ್ತಾರೆ. ಇದಕ್ಕೆ ಯಾವ್ದು ರಾಜಕಾರಣಿಗಳು ಇವ್ರು ತೋರಿಸ್ತಾ ಇದ್ರೆ ಅದು ವೇಸ್ಟ್, is wasting time. MDನೂ DTನೂ wasting time and making fool of every citizen of Karnataka ಅಷ್ಟೇ ನಾವು ಹೇಳ್ತಾ ಇರೋದು. ಇವ್ರು ಮಾಡಿಲ್ಲ ಅಂದ್ರೆ ನಾಳೆ ಅಂತೂ ನಾವು 25ನೇ ಅಂತ ದೊಡ್ಡ ಮಟ್ಟದಲ್ಲಿ ಒಂದು ಸ್ಟ್ರೈಕ್ ಮಾಡ್ತೀವಿ. ಆಮೇಲೆ ಇವ್ರ ಮೇಲೆ, ಇವರಿಬ್ಬರ ಮೇಲೇನೋ ಲೋಕಾಯುಕ್ತ ಕೋರ್ಟಲ್ಲಿ, ಗ್ರಾಹಕರ ವೇದಿಕೆಯಲ್ಲಿ ಕೇಸ್ ಫೈಲ್ ಮಾಡ್ತೀವಿ. ಇವರಿಂದ ಎಷ್ಟು ನಷ್ಟ ಆಗಿದೆ ಕಂಪನಿಗೆ ಫಸ್ಟ್ ಪಾಯಿಂಟು, ಕನ್ಸ್ಯೂಮರ್ಗೆ ಎಷ್ಟು ಕೋಟಿ ಇನ್ವೆಸ್ಟ್ಮೆಂಟ್ ಮಾಡಿ, ಎಷ್ಟು ಜನ EMI ಕಟ್ಟದೆ, ಎಷ್ಟು ಜನ ಸತ ಇವಾಗ ಬಾಡಿಗೆ ಕೊಡೋಕ್ಕಾಗದೆ ಇನ್ವೆಸ್ಟ್ಮೆಂಟ್ ಮಾಡಿ ಕೂತಿದ್ದಾರೆ. So they have to bear the penalties.
ಇವೆಲ್ಲ ಯಾವ size sites?
ಏನ್ sir?
Size of sites.
Size of sites may vary. It may be the 30 40, 60 40. Only this is the thing, this is the thing. And 20 30 sites, wherever the small sites. ಇದೆಲ್ಲ ಹಳೇದಾಗಿರೋದು. ಈಗ ಸುಪ್ರೀಂ ಕೋರ್ಟ್ ಆದೇಶ ಇದಕ್ಕೆ ಅನ್ವಯನೇ ಆಗಲ್ಲ. Through all the states ನೋಡ್ಕೊಂಡ್ ಬಂದಿದ್ದೀವಿ. It is an implementation. ಏನು ಇಂಪ್ಲಿಮೆಂಟ್ ಮಾಡಿ ಅಂತ ಕೊಟ್ಟಿದ್ದಾರೆ, they have to implement after 13/5. We are ನಮ್ಮಲ್ಲೇ ಓಕೆ. ಈಗ ಏನು ಸೆಷನ್ಸ್ ಅಲ್ಲಿ ನಡೀತಾ ಅವ್ರು ಏನು ತೀರ್ಮಾನ ತಗೊಳ್ಳಿ ಅಥವಾ ಭದ್ರಾಗಿರ್ತೀವಿ. ಬಟ್ ಈಗ ಏನು ಕಟ್ಟಿದೀವಿ, ಇವತ್ತವರೆಗೂ ಕಟ್ಟಿರೋ ದುಡ್ಡನ್ನ ತಗೊಂಡ್ಬಿಟ್ಟು ಇವ್ರು ಒಂದ್ಸಲಿ ಕನ್ಸ್ಯೂಮರ್ ದುಡ್ಡು ತಗೊಂಡ್ಬಿಟ್ರೆ ಒಂದು ಕರೆಂಟ್ ಕೊಡ್ಬೇಕಿಲ್ಲ ದುಡ್ಡು ವಾಪಸ್ ಕೊಡಬೇಕು. ಇಲ್ಲ ಅಂದ್ರೆ ಇವರು ಬೆಸ್ಕಾಮ್ ಅಲ್ಲಿ DT ಜವಾಬ್ದಾರಿ ಸ್ಥಾನದಲ್ಲಿ ಇರೋರು ಎಲ್ಲರಿಗೂ ಸರ್ಕ್ಯುಲರ್ ಆಗಿ ಇಶ್ಯೂ ಮಾಡಬೇಕಾಗಿತ್ತು. ಏನಂತ, ನಿಮ್ ಕರೆಂಟ್ ಕೊಡೋಕ್ ಬರಲ್ಲ, ನಿಮ್ ಬಿಲ್ಡಿಂಗ್ ವೈಲೇಷನ್ ಆಗಿದೆ, ಏನಾದ್ರು ಒಂದು ಮಾಡ್ಬೇಕಾಯ್ತು. ಇವು they are not given any OM, any official memorandum. ಸುಮ್ಮನೆ ಬಮ್ಮ ಕೂತಿದ್ದಾರೆ ಅಷ್ಟೇ. ಏನ್ ಕೇಳಿದ್ರು ಸರ್ಕಾರ ಸರ್ಕಾರ ಅಂತ ಹೇಳ್ತಾ ಇದ್ದಾರೆ. ಸೊ ಇದಕ್ಕೆ ನಾವು ನಿಮ್ಮ ಹತ್ರ ಫೈನಲ್ ಡಿಸಿಷನ್ ತಗೊಂಡು, ಯಾಕಂದ್ರೆ MD ಮೊನ್ನೆ ಏನ್ ಹೇಳಿದ್ರು ಅಂದ್ರೆ, KERC ಇಂದ ಲೆಟರ್ ಕೊಟ್ರೆ ನಾನು ಇಮಿಡಿಯೇಟ್ ಆಗಿ ಸ್ಟಾರ್ಟ್ ಮಾಡ್ತೀನಿ ಅಂತ ಹೇಳಿದ್ರು.
ಹಾಂ.
ಸರ್, ಒಂದ್ ನಿಮಿಷ, ಒಂದ್ ನಿಮಿಷ ಸರ್.
17/12 ಇಂದ ಈಚೆ ವಾಟರ್ ಬ್ಯಾಗ್ ಕೊಡ್ತಾ ಇಲ್ಲ.
ನಾವೀಗ ಇಲ್ಲ ಇಲ್ಲ, ಒಂದ್ ನಿಮಿಷ ಸರ್. ಸರ್, ನಾವೀಗ ಬಂದಿರೋದು ಗುತ್ತಿಗೆದಾರರ ಪರವಾಗಿ ಮಾತ್ರ ಬಂದಿಲ್ಲ, ಗ್ರಾಹಕರ ಪರವಾಗಿ ನಾವು ಮೈನ್ ಆಗಿ ಬಂದಿರೋದು ಸರ್. ನಮ್ದು ಏನಾಗಿದೆ ಅಂದ್ರೆ, ಈಗ 17/12/2024ಗೆ ಸರ್ವೋಚ್ಚ ನ್ಯಾಯಾಲಯದಿಂದ ಒಂದು ಆರ್ಡರ್ ಬಂತು. ಏನು, OCCC ಇಲ್ಲದೆ ಯಾವುದೇ ತರವಾದ ಬಿಲ್ಡಿಂಗ್ಗಳಿಗೆ ವಾಟರ್ ಸಪ್ಲೈ ಆಗಲಿ ಎಲೆಕ್ಟ್ರಿಸಿಟಿ ಆಗಲಿ ಕೊಡಬೇಡಿ ಅಂತ ಬಂದಿತ್ತು. ಅದಾಯ್ತು. ಅದಾದ್ಮೇಲೆ ನಮ್ಮ ಕರ್ನಾಟಕದಲ್ಲಿ 4/4/2025ನೇ ತಾರೀಕುವರೆಗೂ ನಮ್ಗೆ ಕೊಡ್ತಾ ಇದ್ರು. ನೀವು ನಿಮ್ಮ ಕಡೆಯಿಂದ KERC ಇಂದಾನು ಒಂದು ಲೆಟರ್ ಬಂತು ಅವರಿಗೆ. ಯಾವಾಗ? ಮಾರ್ಚ್ ತಿಂಗಳಲ್ಲಿ ಬಂತು, 13ನೇ ತಾರೀಕು. ನಮಗೆ ಬಂದ್ಬಿಟ್ಟು ಬೆಸ್ಕಾಮ್ ಇಂದ 4/4/2025ನೇ ತಾರೀಕು ಒಂದು ಲೆಟರ್, ಸಾಯಂಕಾಲ 3 ಗಂಟೆಗೆ ಒಂದು ಲೆಟರ್ ಬಂತು. ಏನಂದ್ಬಿಟ್ಟು, ಇನ್ನು ಮುಂದೆ ನಿಮಗೆ OCCC ಇಲ್ಲದೆ ಪವರ್ ಕೊಡೋದಿಲ್ಲ ಅಂತ ಸ್ಟಾಪ್ ಮಾಡೋದು ಸರ್, ಅಷ್ಟೇ. ಅಲ್ಲಿಗೆ ಸ್ಟಾಪ್ ಮಾಡಿದವರು ಆ 4ನೇ ತಾರೀಕುವರೆಗೂ ಎಲ್ಲಾ power sanction letter, power sanction ಆಗಿದೆ, ದುಡ್ಡು ಕಟ್ಟಿದ್ದೀವಿ, ಆಯ್ತಾ? ಒಂದ್ ನಿಮಿಷ ಸರ್. ದುಡ್ಡು ಕಟ್ಟದೇ ಇರೋರು ಎಷ್ಟೋ ಜನ ಇವತ್ತಿಗೂ ದುಡ್ಡು ಕಟ್ತಾ ಇದ್ದಾರೆ ಸರ್. ಬಟ್ ಡೆಪಾಸಿಟ್ ಅಕ್ಸೆಪ್ಟ್ ಮಾಡ್ತಾ ಇದ್ದಾರೆ, ಸೆಲ್ಫ್ ಎಕ್ಸಿಕ್ಯೂಷನ್ ವರ್ಕ್ ಆರ್ಡರ್ ಕೊಡ್ತಾ ಇದ್ದಾರೆ, ಅದನ್ನು ಕೊಟ್ಟು ಅಲ್ಲಿಗೆ ಸ್ಟಾಪ್ ಮಾಡ್ತಾ ಇದ್ದಾರೆ. ಅಂದ್ರೆ ಬೆಸ್ಕಾಂಗೆ ದುಡ್ಡು ಬೇಕಾಗಿದೆ. ನಮ್ಮ ಹತ್ರದಿಂದ ಡೆಪಾಸಿಟ್ಸ್ ಎಲ್ಲ ಕಲೆಕ್ಟ್ ಮಾಡ್ಕೋತಾ ಇದ್ದಾರೆ, ಇವತ್ತಿಗೂ ಕಲೆಕ್ಟ್ ಮಾಡ್ಕೋತಾ ಇದ್ದಾರೆ. 4/4/25 ಒಳಗಡೆ ಯಾವ್ದ್ಯಾವ್ದು ಕನೆಕ್ಷನ್ ಇಂಟಿಮೇಷನ್ ಕೊಟ್ಟಿದ್ದಾರೆ, ಅದಕ್ಕೆಲ್ಲ ಇವತ್ತಿಗೂ ಅಮೌಂಟ್ ಕಲೆಕ್ಟ್ ಮಾಡ್ತಾ ಇದ್ದಾರೆ ಸರ್.
ಎಕ್ಸಾಂಪಲ್ ನಾನೇ ಕಟ್ಟಿದ್ದೀನಿ, ಆಲ್ಮೋಸ್ಟ್ ಒಂದು 15 ಇಂದ 20 ಫೈಲ್ಸು ಆಫ್ಟರ್ 4/4/2025 ಮೇಲೆ ಕಟ್ಟಿದ್ದೀವಿ ಸರ್. ಅದನ್ನ ಆಲ್ ಆಫ್ ಎ ಸಡನ್ ನಿಲ್ಲಿಸ್ಬಿಟ್ರು ಸರ್. ಅದರಲ್ಲಿ ಟೆಂಪರರಿನೂ ಕೊಡೋದಿಲ್ಲ ಅಂದ್ಬಿಟ್ರು. ಈಗ ಟೆಂಪರರಿನೂ ಕೊಡ್ತಾ ಇಲ್ಲ ಸರ್. ಈವನ್ ತಾತ್ಕಾಲಿಕ ಪವರ್ ಬೇಕಂದ್ರೂ ಕೂಡ ಸ್ಯಾಂಕ್ಷನ್ ಪ್ಲಾನ್ ಇರಬೇಕು, CC commencement certificate ಬೇಕು ಅಂತ ಕೇಳ್ತಾ ಇದ್ದಾರೆ ಸರ್. ಒಬ್ಬ ಟೆಂಪರರಿ ಅವನು ಒಬ್ಬ ಕನ್ಸ್ಟ್ರಕ್ಟ್ ಮಾಡೋನು, ಬಿಲ್ಡಿಂಗ್ ಕನ್ಸ್ಟ್ರಕ್ಟ್ ಮಾಡೋಕ್ಕೆ ಅವ್ನು ಫಸ್ಟ್ ಬೋರ್ವೆಲ್ ಹಾಕ್ತಾನೆ. ಬೋರ್ವೆಲ್ ಅಲ್ಲಿ ನೀರು ಇದೆಯಾ ಇಲ್ವಾ ಅಂತ ಅವ್ನು ಚೆಕ್ ಮಾಡೋಕ್ಕೆ, ಆಮೇಲೆ ಅವ್ನ ಫ್ಯೂಚರು ಅವ್ನು 2 ಫ್ಲೋರ್ ಹಾಕೊಳ್ಳೋದ 3 ಫ್ಲೋರ್ ಹಾಕೊಳ್ಳೋದ ಅಂದ್ಬಿಟ್ಟು ಆಮೇಲೆ ಅವ್ನು ಡಿಸೈಡ್ ಮಾಡ್ತಾನೆ. ಇವರು ಅದು ಇನ್ನೂ ಅವ್ನು ಏನು ಮಾಡಿರಲ್ಲ, ಟೆಂಪ್ರರಿ ಅವ್ನು ತಗೊಳಕ್ಕೆ ಬೋರ್ವೆಲ್ ಹಾಕ್ಬಿಟ್ಟು ಟೆಂಪ್ರರಿ ತಗೊಳಕ್ಕೆ ನೀನು ಸ್ಯಾಂಕ್ಷನ್ ಪ್ಲಾನ್ ತಗೊಂಡ್ ಬಾ ಅಂದ್ರೆ ಎಲ್ಲಿಂದ ತಗೊಂಡ್ ಬರ್ತಾರೆ ಸರ್ ಕನ್ಸ್ಯೂಮರ್ಸ್? ತಾತ್ಕಾಲಿಕ ಆದ್ರೆ ಈ ಪ್ರಾಬ್ಲಮ್ ಕೊಟ್ಟಿದ್ದಾರೆ. ಸೊ ಅದರಿಂದ ನಾವು ತಮ್ಮನ್ನು ಲಾಸ್ಟ್ ಟೈಮು ಒಂದು ಮನವಿ ಕೊಟ್ಟಿದ್ವಿ 1 ವೀಕ್ ಬ್ಯಾಕು, ಈಗಲೂ ಅದನ್ನೇ ರಿಕ್ವೆಸ್ಟ್ ಮಾಡಕ್ ಬಂದಿದ್ದೀವಿ.
CC ಕೊಡ್ಬೇಕಾದ್ರೆ ಪ್ಲಿಂತ್ ಏರಿಯಾವರೆಗೂ ಕೊಡೋದು.
ನಮಗೆ 4/4/2025 ಒಳಗಡೆ ಏನೇನು ನಾವು ಇದು ರಿಜಿಸ್ಟ್ರೇಷನ್ ಮಾಡಿದ್ದೀವಿ ಫೈಲ್ಸ್, ಅದು ಒಂದು. ಇನ್ನೊಂದು, ಅದಕ್ಕಿಂತ ನಮಗೆ ಗ್ರಾಹಕರಿಗೆ ಒಳ್ಳೇದಾಗ್ಬೇಕಂದ್ರೆ ಟೆಂಪ್ರರಿ ಏನೇನು ಕೊಟ್ಟಿದ್ದಾರೆ. ಯಾಕಂದ್ರೆ ಈಗ ಟೆಂಪ್ರರಿ ಕೊಟ್ಟ ತಕ್ಷಣ ಅವ್ನು ಒಂದ್ ತಿಂಗಳಲ್ಲೋ ಇಲ್ಲ 6 ತಿಂಗಳಲ್ಲೋ ಮನೆ ಫಿನಿಶ್ ಆಗಲ್ಲ ಸರ್. ಅಟ್ಲೀಸ್ಟ್ ಮಿನಿಮಮ್ 1ರಿಂದ 1.5 ವರ್ಷ ಬೇಕು. ಅದರಿಂದ ಅವನು ಒಂದು ವರ್ಷ ಹಿಂದೆ ಕೊಟ್ಟಿರ್ತಾನೆ ಸರ್ ಟೆಂಪ್ರರಿ, ಬಿಡು ನಾಳೆ ಅಪ್ಲೈ ಮಾಡೋಣ, ನಾಳಿದ್ದು ಅಪ್ಲೈ ಮಾಡೋಣ. ಯಾಕಂದ್ರೆ ಅವ್ನು ಲೋನ್ ಅಪ್ಲೈ ಮಾಡಿರ್ತಾನೆ, ಅವ್ನು ಲೋನ್ ಕಟ್ಟಬೇಕು. ಈ ಕಡೆಗೆ ಈ ಕಡೆ ಬಾಡಿಗೆ ಕೊಟ್ಟಿರ್ತಾನೆ, ಬಾಡಿಗೆ ಅವ್ರು ಬರೋರು ಫಸ್ಟ್ ಕರೆಂಟ್ ಇದೆಯಾ ವಾಟರ್ ಇದೆಯಾ ಅಂತ ಕೇಳ್ತಾರೆ. ಇದು ಯಾವುದು ಇಲ್ಲದೆ ಅವ್ನು ಎಲ್ಲಿಂದ ಮನೆ ಪೂರ್ತಿ ಮಾಡೋಕ್ಕಾಗತ್ತೆ, ಮತ್ತೆ ಅವ್ನ ಲೋನ್ ಎಲ್ಲಿಂದ ಎಲ್ಲಿ ಕಟ್ಟಕ್ಕಾಗತ್ತೆ? ಅದರಿಂದ ತಮ್ಮಲ್ಲಿ ಮತ್ತೊಮ್ಮೆ ಮಗದೊಮ್ಮೆ ನಿಮ್ಮನ್ನೇ ಮನವಿ ಮಾಡ್ಕೋತಾ ಇದ್ದೀವಿ. ನಾವು ಏನೇನು ಟೆಂಪರರಿ ಕೊಟ್ಟಿದ್ವಿ, ನೀವು ಡೇಟ್ ಅದನ್ನೇ ಫಿಕ್ಸ್ ಮಾಡಿ ಸರ್. 4/4/2025 ಏನ್ ಬೆಸ್ಕಾಮ್ ಇಂದ ಲೆಟರ್ ಹೊರಡಿಸಿದ್ದಾರೆ ಅವತ್ತಿನವರೆಗೂ ಟೆಂಪರರಿ ಯಾರ್ಯಾರು ಅದಕ್ಕೆ ಹಿಂದೆ ಟೆಂಪರರಿ ಕೊಟ್ಟಿದ್ದಾರೆ ಅಂತವರಿಗೆಲ್ಲ ದಯಮಾಡಿ ಇದು ಒಂದು ಸರಿ.
ಅಂದ್ರೆ ಟೆಂಪ್ರರಿ ಕೊಟ್ಟಿದ್ದವ್ರಿಗೆ ಪರ್ಮನೆಂಟ್ ಮಾಡಬೇಕು ಅಂತ.
ಹಾ ಸರ್, ಅವ್ರಿಗೆ ಕೊಡಿ ಅಂತ.
ಈಗ 4/4/2025 ಮುಂಚೆ ಟೆಂಪರರಿ ಯಾರಿಗಿದೆ ಅವ್ರನ್ನೆಲ್ಲ ಆಮೇಲೆ 2 ವರ್ಷ ಆದ ನಂತರ ಪರ್ಮನೆಂಟ್ ಮಾಡಿ ಅಂತ.
ಎಸ್. Yes sir. 2 ವರ್ಷ ಸರ್, ಅವ್ರಿಗೆ ಒಂದು ಟೈಮ್ ಫ್ರೇಮ್ ಕೊಡಿ sir, ನೀವು ಒಂದು ಟೈಮ್ ಫ್ರೇಮ್ ಕೊಡಿ, ಕನ್ಸ್ಟ್ರಕ್ಷನ್ ಕೊಡಿ.
Construction period sir, ಆ ಕನ್ಸ್ಟ್ರಕ್ಷನ್ ಪೀರಿಯಡ್.
ಇಲ್ಲವಾ
ಅಂದ್ರೆ ಅವ್ರ ಹತ್ರ OC ಬೇಡ ಅಂತ ಹೇಳ್ತೀರಾ?
Yes sir, yes sir, yes sir.
ಆ ಥರ ಹೇಳಿ.
ಯಾಕಂದ್ರೆ ಅವಾಗ ಒಂದು ವರ್ಷ ಹಿಂದೆ ಅವ್ರು ಸ್ಟಾರ್ಟ್ ಮಾಡಿರೋವರಿಗೆ ಅವ್ರಿಗೆ ಗೊತ್ತಿಲ್ಲ OC ಬರುತ್ತೆ, ಇಷ್ಟು ತಾರೀಕು ಸುಪ್ರೀಂ ಕೋರ್ಟ್ ಇಂದ ಆರ್ಡರ್ ಬರುತ್ತೆ ಅಂತ ಯಾರಿಗೂ ಗೊತ್ತಿರ್ಲಿಲ್ಲ sir. All of a sudden ಬಂದಿದೆ. ಅದಕ್ಕೆ ನೀವೊಂದು ಟೈಮ್ ಫ್ರೇಮ್ ಕೊಡಿ, ಒಂದು ಇದು ಪೀರಿಯಡ್ ಕೊಡಿ ಸರ್. ಕೊಟ್ಟು ಬಿಟ್ಟು ನೀವು ಅದನ್ನ ಏನ್ ಮಾಡ್ತೀರಾ ನೆಕ್ಸ್ಟ್ ಮುಂದಿನ ಇದು ಯಾವ್ದಾದ್ರು ಹೊಸದು ಇನ್ನು ಮೇಲೆ ಬರುತ್ತೆ, ಅದು ಸುಪ್ರೀಂ ಕೋರ್ಟ್ ಆರ್ಡರ್ ಏನಿದೆ, KERC ಏನು ಆರ್ಡರ್ಸ್ ಏನಿದೆ ಅದನ್ನ ನೀವು ಪಾಲಿಸಿ. ಸೊ ಈಗ ನಾವು ಅದನ್ನೇ ಕೇಳ್ತಾ
ನಿಮ್ದು ಏನೋ
ಸರ್, ನಾವು ಪೀಣ್ಯ ಇಂಡಸ್ಟ್ರಿ
ಇರೋದು ಸರ್.
ಹಾ ಹೇಳಿ.
ಅಸೋಸಿಯೇಷನ್
ಹಾ ಹೌದು,
ಸಹ ಬಂದಿರೋದು. ಅದೇ ಇವಾಗ ಇಂಡಸ್ಟ್ರಿ ಎಲ್ಲ ರೆಸಿಡೆನ್ಸ್ ಮೇನ್ ಇಂಡಸ್ಟ್ರಿಗಳಿಗೆ ನಮ್ಮದೆಲ್ಲ ಸಣ್ಣ ಸಣ್ಣ ಕೈಗಾರಿಕೆಗಳು ಸರ್.
ನೀವೆಲ್ಲ ಬಿ ಖಾತಾ ಸೈಟ್ ಅಲ್ಲಿ ಮಾಡಿರ್ತೀರಿ.
ಬಿ ಖಾತಲ್ಲ ಸರ್, ಎ ಖಾತಾನು ಕೂಡ ಇದಾವೆ.
ರೆವೆನ್ಯೂ ಎಲ್ಲ ಇರುತ್ತೆ.
ಬಟ್ ಅದೇ ನೀವು KDB KSRTC set back abnormal ಆಗೇ ಬಿಟ್ಟಿದೆ ಸರ್. ಅಷ್ಟೆಲ್ಲ ಇದುವರೆಗೆ ಮಾಡ್ಕೊಂಡು ಬಂದಿದ್ದೀರಿ ಸರ್.
ಸ್ವಲ್ಪ ಬನ್ನಿ, ಸ್ವಲ್ಪ ಚೆನ್ನಾಗಿ ಒಪ್ಕೊ.
ಪ್ಲಾನ್ ಅಪ್ರೂವ್ ತಗೊಂಡು ಅದಕ್ಕೆಲ್ಲ ಕೊಟ್ಕೊಂಡು OCCC. But ಇವಾಗ ಆ ಒಂದು ನಿಮ್ ಸೆಟ್ ಬ್ಯಾಕು ಅಷ್ಟು ಬಿಡಕ್ಕೆ ಈಗಿನ ರೇಟಲ್ಲಿ ಅಷ್ಟೊಂದು ಬಿಡಕ್ಕೆ ಸಾಕಾಗಲ್ಲ ಸರ್. ಇವಾಗ 10 ಮೀಟರ್, 5 ಮೀಟ್ರು, 3 ಮೀಟ್ರು ಎಲ್ಲ ಕೇಳ್ತಾ ಇದ್ದೀರಿ ಸರ್. ನೀವು ಕೋಟಿಗಟ್ಟಲೆ ಜಾಗ ತಗೊಂಡು KDB ಇಂದ ಮುಂದೆ 10 ಅಡಿ 20 ಅಡಿ ಬಿಡ್ಬೇಕು ಅಂದ್ರೆ ಹೆಂಗೆ ಸಾಕಾಗತ್ತೆ ಸರ್? ಇದೊಂದು ಅಟ್ಲೀಸ್ಟ್ ನಮಗೆ ಮೇನ್ KDB KSRTC ಇಂದ ಸೆಟ್ ಬ್ಯಾಕ್ ನ ಕಮ್ಮಿ ಮಾಡಬೇಕು ಸರ್. ಹಂಗಿದ್ರೆ ಮಾತ್ರ ಪ್ಲಾನ್.
KDB ಅವ್ರು ಏನ್ ಹೇಳ್ತಾರೆ ಅದಕ್ಕೆ?
ಅದೇ ಅವ್ರ ಯಾವ್ದೋ ಗೌರ್ಮೆಂಟ್ ಇಂದ ಆಗಬೇಕು ಅಂತ ಹೇಳ್ತಾರೆ ಸರ್. ಅವರು CEO ಅವ್ರನ್ನು ಕೂಡ ಭೇಟಿಯಾಗಿ ಇದ್ರ ಬಗ್ಗೆ
ಸರ್, ಎಲ್ಲರೂ ಗೌರ್ಮೆಂಟ್ ಕಾರ್ಡನ್ನೇ ಬೆರಳು ತೋರಿಸ್ತಾ ಇದಾರೆ ಸರ್, ಬೇರೆ ಏನು ಮಾಡ್ತಾ ಇಲ್ಲ.
ಬಟ್ ನಮ್ದು ಸಣ್ಣ ಕೈಗಾರಿಕೆ ಸರ್, ಮೈಕ್ರೋ ಸ್ಮಾಲ್, ಕೆಲವರು 2000 3000ದೆಲ್ಲ ಇದ್ದಾರೆ. ಅವರೆಲ್ಲ ಈಗ ಬ್ಯಾಂಕಲ್ಲಿ ಲೋನ್ ತಗೊಂಡಿದ್ದಾರೆ. ಅವರು OCCC ಇಲ್ದಲೆ ಪವರು ಸ್ಯಾನಿಟರಿ ಏನು ಕೊಡ್ತಾ ಇಲ್ಲ. ಈಗ ಅವ್ರು ಬಿಸ್ನೆಸ್ ಮಾಡೋದು ಹೆಂಗೆ ಸರ್? ಒಂದ್ ಕಡೆ ಲೋನ್ ಕಟ್ಟಬೇಕು, ಒಂದ್ ಕಡೆ ಬೇರೆ ಕಡೆನೂ ಕಡೆ ಬಾಡಿಗೆ ಕಟ್ಟಬೇಕು. ಬಟ್ ಬಹಳ ಕಷ್ಟ ಅನುಭವಿಸ್ತಾ ಇದ್ದಾರೆ ಸರ್ ಸಣ್ಣ ಕೈಗಾರಿಕೆಗಳು. ನೀವು ಈಗ ಏನೋ ಒಂದು ಒಂದು ಹೆಲ್ಪ್ ಮಾಡಬೇಕು ಅಂತ ನಾವು ನಿಮ್ಮಲ್ಲಿ ಕೇಳ್ಕೊಡ್ತೀವಿ ಸರ್.
ನಮ್ದು ಸೆಟ್ ಬ್ಯಾಕ್ ವಿಷಯ ನಮ್ಗೇನ್ ಸಂಬಂಧ ಇಲ್ವಲ್ಲ?
ಸೆಟ್ ಬ್ಯಾಕ್ ಸಂಬಂಧ ಇಲ್ಲ. ಬಟ್ ಸೆಟ್ ಬ್ಯಾಕ್, ಆ ಸೆಟ್ ಬ್ಯಾಕ್ ಮೇಲೆ ಪ್ಲಾನ್ ಅಪ್ರೂವ್ ಕೊಡೋದು ಸರ್. ಪ್ಲಾನ್ ಅಪ್ರೂವ್ ಮೇಲೆ OCCC ಕೊಡೋದು, OCCC ಮೇಲೆ ಪವರು ವಾಟರ್ ಸ್ಯಾನಿಟರಿ ಕೊಡೋದು. ಒಂದಕ್ಕೊಂದು ಕನೆಕ್ಷನ್ ಇದೆ ಸರ್. ಇದು ಸಮಸ್ಯೆ. ಮೊದಲೆಲ್ಲ ಸೆಟ್ ಬ್ಯಾಕ್ ನ ಕನ್ಸಿಡರ್ ಮಾಡ್ತಾ ಇರ್ಲಿಲ್ಲ. ಹೆಂಗ OCCC ಕೊಟ್ಟು ಪ್ಲಾನ್ ಅಪ್ರೂವ್ ಮಾಡೋರು. ಇವಾಗ ಸ್ಟ್ರಿಕ್ಟ್ ಆಗಿ ಅದು OCCC ಆಗಿದ್ರಿಂದ ಇವೆಲ್ಲ ಒಂದು ಇಂಟರ್ಲಿಂಕ್ ಸರ್ ಇದು.
ಸರ್, ಗುಡ್ಸಲ್ಗೂ ಓಸಿ ಕೇಳಿದ್ರೆ ಎಲ್ಲಿಂದ ತರೋದು ಸರ್?
ಒಂದ್ ನಿಮಿಷ, ನಾನು
ಮಾತಾಡೋಣ, ಮಾತಾಡೋಣ, ದಯವಿಟ್ಟು ಮಾತಾಡೋಣ.
ಗುರುಗಳೇ, ನನ್ ನೋವಾಗ್ತಾ ಇದೆ ಗುರುಗಳೇ.
ಹೇಳಿ.
ಯಾಕೆಂದ್ರೆ ಗುರುಗಳೇ, ನೀವು
ಅದೇ ನೀವು ಹೇಳೋದು ಹೇಳ್ರಿ ನೀವು.
ಮುಗಿಸ್ಬಿಡೋಣ.
ಅಧ್ಯಕ್ಷರೇ, COS ಇಲ್ಲಿವರೆಗೂ ಜಾರಿನಲ್ಲಿದೆಯಾ, ತಿದ್ದುಪಡಿ ಆಗಿದೆಯಾ? ಒಂದು ನಮಗೆ ಬೇಕು. ಯಾಕೆಂದ್ರೆ ನಿಮ್ಮ ಹತ್ರನೇ ನಾವು ಮನವಿ ಮಾಡ್ತಾ ಇದ್ದೀವಿ.
COS ಏನ್ ತಿದ್ದುಪಡಿ ಆಗಿಲ್ಲ.
ತಿದ್ದುಪಡಿ ಆಗಿಲ್ಲ. ಈ COS ಪ್ರಕಾರ ಎಸ್ಕಾಮ್ಸ್ ನಡ್ಕೋಬೇಕಲ್ವಾ? ನಡ್ಕೋತಾ ಇಲ್ಲ. ಒಂದು ಫಸ್ಟ್ ಆಫ್ ಆಲ್. ಯಾಕೆ ಅಂದ್ರೆ ಈಗ ಬೆಸ್ಕಾಂ ನಲ್ಲಿ ಒಂದು ಸರ್ಕ್ಯುಲರ್ ಹಾಕಿದರೆ ನಿಮ್ ಕೊಟ್ಟಾದ್ಮೇಲೆ ಅವ್ರು ಏನ್ ಮಾಡಿದ್ದಾರೆ, COS ನ ಮೇಂಟೈನ್ ಮಾಡಿ ಅಂತ ಶಾಖಾಧಿಕಾರಿಗಳಿಗೆ ಹಾಕಿಲ್ಲ. ಇದ್ರಲ್ಲೇ ಇದೆ. ಅವ್ರು ಏನ್ ಹಾಕಿದ್ದಾರೆ, BBMP ಆಯುಕ್ತರು ಏನ್ ಗೈಡ್ ಲೈನ್ ಕೊಟ್ಟಿದ್ದಾರೆ ಅದನ್ನ ಫಾಲೋ ಮಾಡಿ ಅಂತ ಹಾಕಿದ್ದಾರೆ. ನಿಮ್ಮ ರೆಗ್ಯುಲೇಷನ್ಗೆ ಎಲ್ಲಿ ಗೌರವ ಕೊಟ್ರು? ಫಸ್ಟ್ ಆಫ್ ಆಲ್ ಒಂದು ಮೈನ್ ಇದು. ಇಲ್ಲಿವರೆಗೂ ಮಾಡಿಲ್ಲ. ನೀವು ಅವತ್ತು ನಾವು ಬಂದು ಮನವಿ ಮಾಡಿದಾಗ MD ಬರ್ತಾರೆ 4 ಗಂಟೆಗೆ, ನಾವು ಮೀಟಿಂಗ್ ಮಾಡಿ ಡಿಸೈಡ್ ಮಾಡ್ತೀವಿ ಅಂತಂದ್ರ, ನೀವು ಆದಷ್ಟು ಬೇಗ ಅವ್ರ ಮೇಲೆ ಶಿಸ್ತು ಕ್ರಮ ಜರುಗಿಸ್ತೀರೋ ನೀವೇನ್ ಮಾಡ್ತೀರೋ ಗೊತ್ತಿಲ್ಲ. ನಮಗೆ ಮೇಯ್ನು ಇಡೀ ರಾಜ್ಯದಲ್ಲಿ ಗ್ರಾಹಕರು ಎಲ್ಲನೂ ಲೋನ್ ಮಾಡಿಸಿ ಎಲ್ಲ ಮಾಡಿ ಕಮಿಟ್ಮೆಂಟ್ ಆಗ್ಬಿಟ್ಟಿದ್ದಾರೆ. ಈಗ ಇಂಡಸ್ಟ್ರಿಯಲಿಸ್ಟ್, ಈ ಸುಪ್ರೀಂ ಕೋರ್ಟ್ ಆದೇಶದಲ್ಲಿ ಏನಾಗಿದೆ, ಕಮರ್ಷಿಯಲ್ ಡೊಮೆಸ್ಟಿಕ್ ಅಂತ ಇದೆ. ಇಂಡಸ್ಟ್ರಿಯಲ್ ಎಲ್ಲೂ ಮೆನ್ಷನ್ ಮಾಡಿಲ್ಲ OCCC ಬೇಕು ಅಂತ. ನಾವ್ ಹೇಳ್ತಾ ಇರೋದು ಸುಪ್ರೀಂ ಕೋರ್ಟ್ ಆದೇಶಕ್ಕೆ ತಲೆಬಾಗಲ್ಲ ಅಂತ ಅಲ್ಲ, ಅದು ನಾವು ಗೌರವ ಕೊಡೋಣ. ನಮ್ದು ಏನಾಗಿದೆ, ಎಸ್ಕಾಮ್ಸು ನೀವೇನು ಆರ್ಡರ್ ಇದೆ, ರೂಲ್ಸ್ ಅಂಡ್ ರೆಗ್ಯುಲೇಷನ್ ಫಾಲೋ ಮಾಡ್ಬೇಕಿತ್ತು, ಅವ್ರು ಮಾಡ್ತಾ ಇಲ್ಲ. BBMP ಅವರು ಏನ್ ಹಾಕಿದ್ದಾರೆ, ಬೆಸ್ಕಾಂನವ್ರು ಏನ್ ಸರ್ಕ್ಯುಲರ್ ಹಾಕಿದ್ದಾರೆ ಅಂದ್ರೆ BBMP guideline. BBMP ಇರೋದು ಬೆಂಗಳೂರು ನಗರಕ್ಕೆ ಮಾತ್ರ, 7 ಜಿಲ್ಲೆ ಬೆಸ್ಕಾಂ ವ್ಯಾಪ್ತಿಗೆ ಬರುತ್ತೆ. ಬೆಂಗಳೂರು ಗ್ರಾಮಾಂತರ ಏನ್ ಮಾಡ್ತಾರೆ, ಬೇರೆ ಜಿಲ್ಲೆಗಳವ್ರು ಏನ್ ಮಾಡ್ತಾರೆ, ಎಲ್ಲರೂ ಕೈ ಕಟ್ ಕೂತಿದ್ದಾರೆ. ನಾವು ಬೇರೆ ಬೇರೆ ಕಂಪನಿಗೆ ಹೋದಾಗ ಬೇರೆ ಬೇರೆ ಕಂಪ್ನಿನಲ್ಲಿ ಟೆಂಪ್ರವರಿ ಕೊಡ್ತಾ ಇದ್ದಾರೆ. ಉದಾಹರಣೆ ಚಾಮುಂಡೇಶ್ವರಿ ಕಂಪ್ನಿ ನಾವು ಹೋಗಿದ್ದು, ಹೋಗಿ ನಂಜನಗೂಡು ಸಬ್ ಡಿವಿಷನ್ಗೆ ಹೋದಾಗ ನಂಜನಗೂಡಿನಲ್ಲಿ AEEನೇ ಕೇಳ್ದು, ಇಲ್ಲ ರೀ ನಮ್ಮ MD ಕೊಡಿ ಅಂತ ಹೇಳಿದರೆ, ಯಾಕೆಂದ್ರೆ ಸಪ್ಲೈ ರೆಗ್ಯುಲೇಷನ್ ಯಾವ್ದು ತಿದ್ದುಪಡಿ ಆಗಿಲ್ಲ, ಸಪ್ಲೈ ರೆಗ್ಯುಲೇಷನ್ ನಾವು ಫಾಲೋ ಮಾಡಿ ಅಂತ MD instruction ಕೊಟ್ಟಿದ್ದಾರೆ. ರೆಂಟಲ್ ಅಗ್ರಿಮೆಂಟ್ ಇದ್ರು ಟೆಂಪ್ರವರಿ ನಾವು ಕೊಡ್ತೀವಪ್ಪ, ನೀವು ತಗೊಂಬನ್ನಿ ತಗೊಂಡೋಗಿ ಅಂದ್ರು. ಇಲ್ಲಿ ಬೆಸ್ಕಾಂನಲ್ಲಿ ಕೊಡ್ತಾ ಇಲ್ಲ. ಎಷ್ಟೋ ಜನ ಗ್ರಾಹಕರು ಲೋನ್ ಮಾಡಿಸ್ಬಿಟ್ಟು ಲೋನ್ ನ ರಿಲೀಸ್ ಮಾಡ್ಕೊಂಡ್ರು, ಏನೋ ಒಂದು ಒಳ್ಳೆ ದಿನ ನೋಡಿ ಪೂಜೆನೂ ಮಾಡ್ಬಿಟ್ರು, ಬಸವ ಜಯಂತಿ ದಿನ ಪಿಲ್ಲರು ತೆಗಿಸ್ಬಿಟ್ರು, ಸ್ಟಾರ್ಟ್ ಮಾಡ್ರು, ಟೆಂಪ್ರರಿ ಕೊಡ್ಲಿಲ್ಲ ಅಂತ ಹೇಳಿ DG ಇಟ್ಕೊಂಡು ರನ್ ಮಾಡ್ತಾ ಇದ್ದಾರೆ. ಆ ಪರಿಸ್ಥಿತಿಗೆ ಬಂದ್ಬಿಟ್ಟಿದೆ. ತುಂಬಾ ಜನ ಇಂಡಸ್ಟ್ರಿಯಲಿಸ್ಟು ಲೋನ್ ತಗೊಂಡು ಅರೇಂಜ್ ಮಾಡಿ ಮಿಷಿನರಿ ಎಲ್ಲ ಸೆಟಪ್ ಮಾಡ್ಬಿಟ್ಟಿದ್ದಾರೆ. ಅವ್ರು ಆಲ್ರೆಡಿ ವರ್ಕ್ ಆರ್ಡರ್ ಆಗಿದೆ, ಅಕ್ಟೋಬರ್ ನವೆಂಬರ್ ಹಿಂದೆನೆ ವರ್ಕ್ ಆರ್ಡರ್ ಆಗಿದೆ, ಅವ್ರಿಗೂ ಸುಧಾ ಕರೆಂಟ್ ನ ಕೊಡ್ತಾ ಇಲ್ಲ. ಇದು ಪ್ರಾಬ್ಲಮ್ ಆಗಿದೆ. ನಾವು ನಿಮ್ಮ ಹತ್ರ ಒಂದು ಫೈಲ್ ಮಾಡೋಣ ಅಂತ ಹೇಳಿ ಎಂಡಾಸ್ಮೆಂಟ್ ಕೊಡಿ ಅಂತ ಕನ್ಸ್ಯೂಮರ್ ಇಂದ ಕೊಟ್ಟಿದೀವಿ, ಯಾರು ಎಂಡಾಸ್ಮೆಂಟ್ ಕೊಡ್ತಾ ಇಲ್ಲ. ನಾವು ಮನವಿ ಮಾಡ್ತಾ ಇದೀವಿ ಗುರುಗಳೇ, ರಿಕ್ವೆಸ್ಟ್ ಮಾಡ್ತಾ ಇದೀವಿ. ಯಾಕೆ ಅಂದ್ರೆ ನೀವು CS ಆಗಿ ಇಲ್ಲಿಗೆ ಬಂದಿದ್ದೀರಾ ಅಲ್ಲ, ನಾವ್ ಯಾಕೆ ಅಂದ್ರೆ ಜನಸಾಮಾನ್ಯರದು ನಾಡಿ ಮಿಡಿತನ ನೀವು ಅರ್ತಿದ್ದೀರಾ. ಅದಕ್ಕೋಸ್ಕರ ನೀವು ಫಸ್ಟ್ ಒಂದು ಡಿಸಿಷನ್ ತಗೊಂಡು ಏನೇನ್ ವರ್ಕ್ ಆರ್ಡರ್ ಆಗಿದೆ, ಏನೇನ್ ಸಾಕ್ಷಿ ಆಗಿದೆ ಅದನ್ನೆಲ್ಲ ಮಾಡ್ಬಿಡಿ. ನೀವು ಬೇಕಾದ್ರೆ ಏನು ನೋಟಿಫಿಕೇಶನ್ ಮಾಡ್ತಿರೋ, ತಿದ್ದುಪಡಿ ಮಾಡ್ತಿರೋ, ಸರ್ಕಾರದಿಂದ ಏನ್ ಗೈಡ್ಲೈನ್ ಬರುತ್ತೋ ಅದು ಫಾಲೋ ಮಾಡೋವರೆಗೂ. ಈಗ ನೀವೇ 6th amendment ಏನಾಗಿತ್ತು, OCCC ಬೇಕು ಅಂತ, ಆಮೇಲೆ ಬಂದಾದ್ಮೇಲೆ 10th amendment ನೀವೇ ತಿದ್ದುಪಡಿ ಮಾಡಿದ್ದೀರಾ, ಅದೀಗ ಜಾರಿ ಇದೆ. ಸ್ಯಾಂಕ್ಷನ್ ಪ್ಲಾನು ಬೇಕಿಲ್ಲ, NOC ಬೇಕಿಲ್ಲ, OC ಎಲ್ಲನೂ ನೀವು ವಿಡ್ರಾ ಮಾಡಿದ್ದೀರಾ. ಯಾಕೆ ಅಂದ್ರೆ ಎಸ್ಕಾಮ್ಸ್ ಕರೆಂಟ್ ನ ಸೇಲ್ ಮಾಡ್ತಾ ಇರೋದು. ಸೇಲ್ ಮಾಡೋದೇನಂದ್ರೆ COS ಪ್ರಕಾರ ಅವ್ರು ಸೇಲ್ ಮಾಡ್ತಾ ಇದ್ದಾರೆ. ಈಗ ಅವ್ರು ಸೇವ್ ಮಾಡಿ ಇಟ್ಕೊಳಕ್ಕಾಗಲ್ಲ. BBMP ಹೇಳ್ದಂಗೆ ಇವ್ರು ಫಾಲೋ ಮಾಡ್ತಾ ಇದ್ದಾರೆ. ಅದಕ್ಕೋಸ್ಕರ ಅವ್ರು ರಿಕ್ವೆಸ್ಟ್ ಮಾಡ್ತಾ ಇದೀವಿ. ಇಡೀ ರಾಜ್ಯದ ಜನರು ತುಂಬಾ ನೋವಿನಿಂದ ಇದ್ದಾರೆ. ಇದರಿಂದ ಒಂದೊಂದೇ ಲಿಂಕ್ ಇದೆ, ಕಾರ್ಮಿಕರಿಗೆ ಕೆಲಸ ಇಲ್ದಂಗಾಗಿದೆ. ಕಂಬಿ ಸಿಮೆಂಟ್ ಮಾರಿದವ್ರು ಸುಮ್ಮನೆ ಅಂಗಡಿ ಇಟ್ಕೊಂಡು ಸುಮ್ಮನೆ ಕೂತಿದ್ದಾರೆ. ಜಲ್ಲಿ ಮರಳು ಸೇಲ್ ಆಗ್ತಾ ಇಲ್ಲ. ಪೇಂಟು, ಹಾರ್ಡ್ವೇರು, ಕಾರ್ಮಿಕರು, ನಮ್ಮ ಎಲೆಕ್ಟ್ರಿಕಲ್ ಗುತ್ತಿಗೆದಾರರಂತೂ ಕಣ್ಣಲ್ಲಿ ನೀರು ಹಾಕ್ತಾ ಇದ್ದಾರೆ. ಎಷ್ಟೋ ಜನ ಏನಾಗಿದೆ ಅಂದ್ರೆ ವೈರಿಂಗ್ ಮಾಡ್ಕೊಳ್ಳಿ ಇರೋರು ಸ್ವಲ್ಪ ಜೀವವಾಗಿ ಓಡಾಡ್ತಾ ಇದ್ದಾರೆ. ಬರೇ ಸರ್ವಿಸ್ ಮಾಡ್ಕೊಂಡು ಫಿಟ್ನೆಸ್ ಸರ್ಟಿಫಿಕೇಟ್ ಕೊಟ್ಕೊಂಡು ಅರೇಂಜ್ ಮಾಡ್ಕೊಂಡಿದ್ದವರು ಈಗೆಲ್ಲ ಫುಡ್ ನ ಸಪ್ಲೈ ಮಾಡೋ ಲೆವೆಲ್ಗೆ ಬಂದ್ಬಿಟ್ಟಿದ್ದಾರೆ. ಅದಕ್ಕೋಸ್ಕರ ರಿಕ್ವೆಸ್ಟ್ ಮಾಡ್ತಾ ಇದೀವಿ, ಇದನ್ನ ಒಂದು ಡಿಸಿಷನ್ ತಗೊಂಡು ಒಂದು ಅರೇಂಜ್ ಮಾಡ್ಕೊಡ್ಬೇಕು ಅಂತ ಮನವಿ ಮಾಡ್ತಾ ಇದೀವಿ. ನೋಡಿ, ಇಂಡಸ್ಟ್ರಿಯಲಿಸ್ಟ್ ಅವರು ಬಂದಿದ್ದಾರೆ, ಅವ್ರ ನೋವು ಏನು ಅಂತ ನೀವು ಒಂಚೂರು ಅರ್ಥ ಮಾಡ್ಕೊಳ್ಳಿ.
ಇನ್ನೊಂದು, ಇದನ್ನ ಕರ್ನಾಟಕ ರಾಜ್ಯದಲ್ಲಿ ಬಿಟ್ರೆ ಬೇರೆ ಯಾವ
ಯಾವ ಸ್ಟೇಟ್ ಅಲ್ಲೂ ಇಂಪ್ಲಿಮೆಂಟ್ ಆಗಿಲ್ಲ ಗುರುಗಳೇ.
ಇವ್ರಿಗೆ ಮಾತ್ರ ಏನ್ ಇಷ್ಟು ಆತ್ರ ಅಂತ ಗೊತ್ತಿಲ್ಲ ಸರ್. ನಮ್ ಜನನ ಸಾಯಿಸಾಕ್ಬೇಕಂದ್ರೆ ಈಗ್ಲೇ ನಾವೆಲ್ಲ ಗುತ್ತಿಗೆದಾರ ಒಬ್ರಿಗೆ ಒಂದು ಸಣ್ಣ ಪುಟ್ಟ ಒಂದು ಟೆಂಪರರಿ ಕೊಡಂಗೂ ಇಲ್ವಲ್ಲ ಸರ್. ಟೆಂಪರರಿಗೂ ಕೇಳ್ತಾ ಇದ್ದಾರೆ. ಆಯ್ತಾ ಸರ್? ಆಮೇಲೆ ಈಗ ಇನ್ನೊಂದು ದೊಡ್ಡ ಪ್ರಾಬ್ಲಮ್, ಈಗ ಪಂಚಾಯತಿ ಕಡೆಯಿಂದ ಎಲ್ಲ NOC ಕೊಡ್ತಾ ಇದ್ದಾರೆ ಸರ್. ಅಂದ್ರೆ OC ಕೊಡ್ತಾ ಇದ್ದಾರೆ ಪಂಚಾಯತಿಯಿಂದ ಮಾತ್ರ ಎಲ್ಲ, ಮುಂಚೆ BBMP ಇಂದಾನು. ಅದನ್ನ ಈಗ ಅದನ್ನ ಇವರು ಬೆಸ್ಕಾಮ್ ಇಂದ ಲೆಟರ್ ಬರೀತಾ ಇದ್ರು ಪಂಚಾಯತಿ ಅವ್ರಿಗೆ, ಅವರು ನಾವೇ ಲೆಟರ್ ಇದನ್ನ OC ಕೊಟ್ಟಿದ್ದು ಅಂದ್ಬಿಟ್ಟು ಅವ್ರು ರಿಟರ್ನ್ ಇವರಿಗೆ ಕೊಟ್ಟಿದ್ದಾರೆ ಬೆಸ್ಕಾಮ್ ಅವ್ರಿಗೆ. ಕೊಟ್ಟಾದ್ಮೇಲೆ ಅದು ಸರ್ವಿಸ್ ಕೊಡ್ಬೇಕಾ ಅಲ್ವಾ ಸರ್? ಈಗ ಅದನ್ನ ಅವ್ರು ಏನ್ ಮಾಡ್ಕೊಂಡಿದ್ದಾರೆ, ಇಲ್ಲ ಇದು ಆನ್ಲೈನ್ ಅಲ್ಲೇ ಬರಬೇಕು, ಬಂದ್ರೆ ಮಾತ್ರ ಕೊಡ್ತೀವಿ, ಇಲ್ಲದೆ ಇದ್ರೆ ಇಲ್ಲ ಅಂದ್ಬಿಟ್ಟು ಅದನ್ನ ಒಂದ್ ಸ್ಟಾಪ್ ಮಾಡಿದ್ದಾರೆ. ಅವ್ರ ಪಂಚಾಯತಿ ಹೋಗಿ ಕೇಳಿದ್ರೆ ಇದುವರೆಗೂ ನಾವು ಆನ್ಲೈನ್ ಅಲ್ಲಿ ಯಾವ್ದು ಮಾಡಿಲ್ಲ, ನಾವ್ ಹಿಂಗೆ ನಮ್ಗೆ ಇದು ಪ್ರಾಕ್ಟಿಕಲ್ ಆಗಿ ಲೆಟರ್ ಬರ್ತಾ ಇತ್ತು, ನಾವು ಅದಕ್ಕೆ ರಿಪ್ಲೈ. ಅಂಥದ್ದು ಬಿಲ್ಡಿಂಗು ಎಷ್ಟೋ ಬಿಲ್ಡಿಂಗ್ ಈಗ ನಿಂತೋಗಿದೆ ಸರ್, ಅಂಥದ್ದು ಬಿಲ್ಡಿಂಗ್. ಅದಕ್ಕೂ ಒಂದು ನೀವು ಸೂಕ್ತವಾದ ಒಂದು ಇದನ್ನ ಕೊಟ್ಟು ಅದನ್ನು ಒಂದು
MD DT ಗೆ ಮಾಡಿಸ್ಬೇಕು ಅಷ್ಟೇ.
Yes sir, yes sir.
Sir, best comedy ಏನಂದ್ರೆ ಸರ್, 20x10ಗೆ ಇವ್ರು ಓಸಿ ಕೇಳ್ತಾರೆ ಸರ್.
ಪ್ಲಾನೇ ಕೊಡಲ್ಲ.
ಮುನ್ಸಿಪಾಲಿಟಿ ಬೈಲಾದಲ್ಲಿ 20x10ಗೆ ಡ್ರಾಯಿಂಗೇ ಇಲ್ಲ ಸರ್.
BBMP plan ಕೊಡೋದಿಲ್ಲ ಅಂತಾರೆ ಸರ್.
30, 40
500 ಫೀಟ್ ಗೆ ಕೊಡೋದಿಲ್ಲ ಅಂತಾರೆ.
20 by 30 ಗೆ ಇಲ್ಲ.
ಬಟ್ ಬೆಸ್ಕಾಮ್ ಅಲ್ಲಿ 500 ಫೀಟ್ಗೂ ನೀವು ಪ್ಲಾನ್ ತಗೊಂಡ್ ಬನ್ನಿ, ನಿಮ್ಗೆ ಟೆಂಪರರಿ ಕೊಡ್ತೀವಿ ಅಂತಾರೆ. ಎಲ್ಲಿಂದ ಹೋಗಿ ತಂದು ಕೊಡ್ತಾರೆ ಸರ್ ಅವರು?
ಮುನ್ಸಿಪಾಲಿಟಿ ಬೈಲಾದಲ್ಲೇ ಇಲ್ಲ ಸರ್ ಅದು. 20x30ಗೆ ಮುನ್ಸಿಪಾಲಿಟಿ ಬೈಲಾದಲ್ಲೇ ಇಲ್ಲ, ಇವ್ರು ಕೇಳ್ತಾರೆ ಸರ್.
ಬೇಡ ಅಂತ. ಇಲ್ಲ ಸರ್, ಹೊಲದಲ್ಲಿ ಮನೆ ಕಟ್ಕೊಂಡಿದ್ವಿ, ಊರಲ್ಲಿ ಜಾಗ ಇಲ್ಲ.
ಅವ್ರಿಗೂ
ನಾವತ್ತು 5 ಜನ ಅಂದಮ್ಮರು, ಒಂದಿಷ್ಟು ಬರುತ್ತೆ ಮನೆ. ನಾವು ಹೊಲದಲ್ಲಿ ಕಟ್ಕೊಂಡಿದ್ದೀವಿ. ಕರೆಂಟ್ ಕೊಟ್ಟಿದ್ರೆ ಇಲ್ಲ ಇಲ್ಲ ಪ್ಲಾನ್ ಎಲ್ಲಿ ಸರ್ವೆ ನಂಬರ್ ಪ್ಲಾನ್ ಕೊಡ್ತಾರೆ?
ಓಸಿ ಕೊಡ್ಬೇಕು ಸರ್ ಅದಕ್ಕೆ.
ಸರ್ವೆ ನಂಬರ್ ಯಾರು ಪ್ಲಾನ್ ಕೊಡಲ್ಲ. ಅದನ್ನ ಕನ್ವರ್ಷನ್ ಮಾಡ್ಬೇಕಾದ್ರೆ ಕೋಟಿಗಳ
ಅದು ಸರ್ ಎಷ್ಟು ಫ್ಯಾಮಿಲಿ ಸರ್, ಪೇಂಟ್ರು, ಕಾರ್ಪೆಂಟ್ರು, ಸುಮಾರು ಮೇಸನ್ಗಳು, ಎಷ್ಟು ಮನೆಗಳು ಇವತ್ತು ಬೀದಿ ಬಂದ್ಬಿಟ್ಟಿದೆ ಅಂದ್ರೆ ನೀವು ಕರೆಂಟ್ ಇಂದ ಸಿಕ್ಕಾಪಟ್ಟೆ ಜನ ನೋಡಿ ಬಂದ್ಬಿಟ್ಟಿದೆ.
ಸರ್, ಇದು ಆದಷ್ಟು
ಗವರ್ಮೆಂಟ್ ಬಿಲ್ಡಿಂಗ್ಸ್ ಕೂಡ ಕೊಡ್ತಾ ಇಲ್ಲ ಅದಕ್ಕೂ ಕೊಡ್ತಾ ಇಲ್ಲ.
ಸರ್, ನಮ್ದು
ಯಾವ್ದಕ್ಕೂ ಕೊಡ್ತಾ ಇಲ್ಲ ಸರ್.
ನಾನೇ ಗುರುಗಳೇ, ಒಂದ್ ನಿಮಿಷ.
ಬಿಲ್ಡಿಂಗ್ಸ್
E9 sub division ಅಲ್ಲಿ ಒಂದು ನನ್ನ ಬಾಮೈದ ಒಂದು ಟೆಂಡರ್ ತಗೊಂಡಿದ್ದಾರೆ ಸ್ಕೂಲ್ ಬಿಲ್ಡಿಂಗ್ ಕಟ್ಟೋದಕ್ಕೆ. ಅದು BBMP ಇಂದ ಎಲ್ಲ ಡಾಕ್ಯುಮೆಂಟ್ಸ್ ಟೆಂಡರ್ ಆಗಿದೆ. BBMP AEE current ಕೊಡಿ ಅಂತ ಹೇಳಿ NOC ಕೊಟ್ಟಿದ್ದಾರೆ. ಇಲ್ಲಿವರೆಗೂ ಟೆಂಪರರಿ ಕೊಟ್ಟಿದ್ದಾರೆ.
ಸರ್, ನಮ್ದು ಯೂನಿವರ್ಸಿಟಿ ಸರ್ ಉತ್ತರಳ್ಳಿಲಿ. ನಾನೇ ಅಪ್ಲಿಕೇಶನ್ ರಿಜೆಕ್ಟ್ ಮಾಡ್ಬಿಟ್ಟು ಮನೆ ತಗೊಂಡು ಇಟ್ಟಿದ್ದೀನಿ ಹಂಗೇನೆ.
ಸರ್, ಇನ್ನೊಂದು ಬೆಸ್ಟ್ ಏನಂದ್ರೆ ಸರ್, ಈ ಟ್ರಾಫಿಕ್ ಪೊಲೀಸ್ ಅವ್ರದ್ದು ಇನ್ನೊಬ್ರದ್ದು ಮತ್ತೊಬ್ರದ್ದೆಲ್ಲ ಜಸ್ಟ್ ಅವ್ರ ಒಂದು ಗ್ರೀನ್ ಲೈಟ್ ಸೈನ್ ಅಲ್ಲಿ ಸೈನ್ ಮಾಡ್ಬಿಟ್ಟು ಇವ್ರು ಕರೆಂಟ್ ಕೊಡಿ ಅಂದ್ರೆ ಕರೆಂಟ್ ಕೊಡ್ತಾರೆ ಸರ್. ನಾವು ಒಂದು ಆಧಾರ್ ಕಾರ್ಡ್ ಏನ್ ಬೇಕಾಯ್ತು ಸಂಬಂಧಪಟ್ಟಿದ್ ಕೊಟ್ರೆ, ಇಲ್ಲ ರೀ ನೀವು ಡಾಕ್ಯುಮೆಂಟ್ಸ್ ತಗೊಬರ್ರಿ ಅಂತಾರೆ ಸರ್.
ಸರ್, ಪ್ರತಿ ಸಾರಿ ನಾವೇ ಹೇಳಿದ್ದನ್ನೇ ಸಾಹೇಬ್ರಿಗೆ
ಗೊತ್ತಾಗಿದೆ.
ಅಲ್ಲಿ ಹೇಳಿದೀವಿ.
ಇನ್ನೊಂದ್ಸರಿ ಪ್ರೆಸೆಂಟೇಶನ್ ಕೊಟ್ಬಿಡೋಣ.
ಅವ್ರು ಮಾತಾಡ್ಲಿ, ಅವ್ರು ಮಾತಾಡ್ಲಿ ಬಿಡಿ.
Yes sir, yes sir, yes. ಒಂದ್ ಸ್ವಲ್ಪ ಸೈಡಿಗೆ ಬನ್ನಿ, ಒಂದ್ ಸ್ವಲ್ಪ
ಈಗೆಲ್ಲ ಕೇಳಿಸ್ಕೊಂಡಿದ್ದಾರೆ,
ಅಲ್ಲಲ್ಲ,
ಒಂದ್ ಸ್ವಲ್ಪ ಸ್ವಲ್ಪ ಹಿಂದೆ ಜರ್ಕೊಳ್ಳಿ. ಇಲ್ಲ ಇಲ್ಲ, ನಾನು
ಈಗೆಲ್ಲ ಹೇಳಿದಾರ, ಈಗ ಹೇಳಿದಾರಲ್ಲ, ಓನ್ಲಿ ಸರ್ಕಾರಕ್ಕೂ ಏನ್ ಸಂಬಂಧ ಇಲ್ಲ, MD and DD ಈಗ ಅವರೇ ಮಾಡಿಸ್ಬೇಕು. ಈಗ ನಾಳೆವರೆಗಂತೂ ಸಿಗೋದಿಲ್ಲ ಅವರು, ಸೆಷನ್ ಇದೆ ಅಲ್ಲ, ಸೆಷನ್ ಆದ ನಂತರ ಸಿಗ್ತಾರೆ ಅವರು. ಇದು ಸಮಸ್ಯೆ ಬಗೆಹರಿಸ್ಬೇಕು ಅಷ್ಟೇ ಅಲ್ಲ.
ಖಂಡಿತ ಸರ್, ತುಂಬಾ ದೊಡ್ಡ ಸಮಸ್ಯೆ ಸರ್ ಇದು.
ಎಸ್ಕಾಮ್ಗೂ ದುಡ್ಡು ಬೇಕಲ್ಲ.
ಹೌದು ಗುರು
1 ರೂಪಾಯಿ ಇಲ್ವಲ್ಲ ಸರ್ ರೆವಿನ್ಯೂ, ಕಳೆದ 5 ತಿಂಗಳಾಗೋಯ್ತು.
ಅದು ರೆವೆನ್ಯೂ ಬೇಕು. ಬಹಳ ಅನಾಥರ ಇದು ಹೋಗ್ತಾ ಇದೆ, ಪವರನ್ನು ಕಳ್ಳತನನೂ ಆಗ್ತಾ ಇದೆ. ಅದನ್ನು ಮಾಡಬೇಕು. Will try to settle this issue after the session ಆದ ನಂತರ.
Please sir, ಆದಷ್ಟು ಬೇಗ
As well as soon sir,
sir, ಒಂದ್ ನಿಮಿಷ
ಶೀಘ್ರದಲ್ಲೇ ಇದಕ್ಕೊಂದು ಪರಿಹಾರ.
ತುಂಬಾ ಕಷ್ಟ ಇದೆ.
sir, as a consumer,
sir.
National
ಇರಿ ಸರ್, ಒಂದ್ ನಿಮಿಷ, ಒಂದ್ ನಿಮಿಷ.
ಒಂದ್ ನಿಮಿಷ, ಒಂದ್ ನಿಮಿಷ, ಸಮಾಧಾನ ಸಮಾಧಾನ ಸಮಾಧಾನ.
ಆಸ್ ಎ ಕನ್ಸ್ಯೂಮರ್ ನಾನ್ ಮನೆ ಕಟ್ಟಬೇಕಂದ್ರೆ ನಾನು ಇರಿ ಸ್ವಾಮಿ, ಒಂದ್ ನಿಮಿಷ.
BBMP supreme ಮಾಡಕ್ ಹೋಗ್ಬೇಡಿ ಸರ್, ನಮಗೆ KERC supreme ಆಗ್ಬೇಕು ಸರ್.
ನನ್ನ ಸಮಸ್ಯೆ, ನಾನು ಮನೆ ಶುರು ಮಾಡಿದಾಗ ನಿಮ್ KERC ಏನು ಇತ್ತು ಅದನ್ನ ನೋಡಿದೆ. ನೀವು ಇಷ್ಟು ಡಾಕ್ಯುಮೆಂಟ್ಸ್ ಕೊಟ್ರೆ ಕರೆಂಟ್ ಕೊಡ್ತೀವಿ ಅಂತ ತಾವ್ ಹೇಳಿದ್ರಿ. ತಮ್ಮ ಒಂದು ಆದೇಶದ ಅನ್ವಯನೇ ನಾನು ಮನೆ ಕಟ್ಟಿರೋದು. ಇವತ್ತು ಕರೆಂಟ್ ಕೊಡಿಸ್ಬೇಕಾದವ್ರು ನೀವೇನೆ, ನೀವೇ ರೆಸ್ಪಾನ್ಸಿಬಿಲಿಟಿ ಇರೋದು ಸರ್.
ಈಗ ಪ್ಲಾನ್ ಸ್ಯಾಂಕ್ಷನ್ ತಗೊಂಡಿದ್ದೀರಾ?
ಈಗ ಅದ್ರ ನೀವ್ ಹೇಳಿದ್ರ ಸರ್ ಪ್ಲಾನ್ ಸ್ಯಾಂಕ್ಷನ್ ಬೇಕು ಅಂತ.
ನಾನು ಕೇಳ್ತಾ ಇರೋದು, ನಾನು ಸುಮ್ಮನೆ ಕೇಳ್ತಾ ಇರೋದು, ನಾನು ಕೇಳ್ತಾ.
ಸರ್ ಇಲ್ಲ ಸರ್, ನಂದು ರೆವಿನ್ಯೂ ಸೈಟು ಸರ್, ನಂದು ರೆವಿನ್ಯೂ ಸೈಟು, ಪ್ಲಾನ್ ಸ್ಯಾಂಕ್ಷನ್ ಕೊಡಲ್ಲ. ತಾವೇನ್ ಹೇಳಿದ್ರೆ ನಾನು ಕಟ್ಟಕ್ಕೆ ಹೋಗ್ತಿರಲ್ಲ ನಾನು. ತಾವೇನ್ ಹೇಳಿದ್ರಿ, ಇಷ್ಟು ಕೊಡಿ ಸಾಕು ನಾನು ಕರೆಂಟ್ ಕೊಡ್ತೀನಿ ಅಂತ ಹೇಳಿದ್ರಿ.
ಹೌದು ಹೌದು.
ತಮ್ಮನ್ನ ನಂಬ್ಕೊಂಡು ನಾನು ಕರೆ ಮನೆ ಕಟ್ಬಿಟ್ಟಿದೀನಿ. ಇದು ಜವಾಬ್ದಾರಿ. ಹೌದು ಸರ್,
ಹೌದು ಗುರುಗಳೇ.
ಖಂಡಿತ ಸರ್, ಖಂಡಿತ ಖಂಡಿತ
ನಿಮ್ಮ ಆದೇಶ ನಂಬ್ಕೊಂಡು ಮನೆ ಕಟ್ಬಿಟ್ಟಿದ್ದೀನಿ, ಹಾಕೊಂಡಿದೀನಿ.
ಸರ್, ಎಲ್ಲ ವೆಬ್ಸೈಟ್ ಓಪನ್ ಮಾಡಿ ನೋಡೋದು ಸರ್, ಎಲ್ಲಾ ಗ್ರಾಹಕರು ವೆಬ್ಸೈಟ್ ಓಪನ್ ಮಾಡ್ತಾರೆ ಏನಿದೆ ಅಂತ.
ಸರ್, ಇದು ಸತ್ಯ ಸರ್. ಇದು ಬೇರೆ ಬೇರೆ ಇಲ್ಲೇನ್ ಕಟ್ಕತೆ ಏನಿಲ್ಲ.
ಹೌದು, ನೀವು ಕಾನ್ಸ್ಟಿಟ್ಯೂಷನ್, ಈಗ ನೀವು ಸಾಂವಿಧಾನಿಕ ಸಂಸ್ಥೆ ಸರ್, ನಿಮ್ಗೆ ಅಧಿಕಾರ ಇದೆ. ಏನೇ ತಿದ್ದುಪಡಿ ಮಾಡಬೇಕಾಗಿದ್ರು ಕೂಡ ತಮಗೆ ಡೈರೆಕ್ಷನ್ಸ್ ಹೈಕೋರ್ಟ್, ಸುಪ್ರೀಂ court ಕೊಡ್ಬೇಕಿತ್ತು. ನೀವು ಅದನ್ನ ಕ್ವಶನ್ ಮಾಡಿ ಹಾಕಿ. ನಾನು ಹಿಂಗ್ ನನ್ನ ಆದೇಶದ ಪ್ರಕಾರ ಜನಗಳು ಮನೆ ಕಟ್ಟಿದ್ದಾರೆ ಸರ್. ಒಂದು ಪ್ರಶ್ನೆ ಸರ್, ಸುಪ್ರೀಂ ಕೋರ್ಟು ದೊಡ್ಡದಲ್ಲ ಸರ್, ಹೈಕೋರ್ಟು ದೊಡ್ಡದಲ್ಲ ಸರ್. ಇದು ಬಂದು ಪ್ರಜಾಪ್ರಭುತ್ವ, ಪ್ರಜೆನೇ ದೊಡ್ಡವನು. ಅವನೇನ್ ಕಾನೂನನ್ನ ಮಾಡ್ತಾನೆ ಅವ್ರ ಪ್ರತಿನಿಧಿ ಮುಖಾಂತರ ಅದನ್ನ ಫಾಲೋ ಮಾಡ್ತಾರೆ ಅಷ್ಟೇನೆ. ಅವನಿಗೇನೋ ಜಾಸ್ತಿ ನ್ಯೂನತೆಗಳು ಅದನ್ನ ತಿದ್ದುಪಡಿ ಮಾಡ್ಕೊಳ್ಳೋ ಅಧಿಕಾರ ಕೂಡ ಪ್ರಜೆಗಿದೆ, ಇದೇ ಇಲ್ವಾ ಸರ್? ಇದು ಪ್ರಜಾಪ್ರಭುತ್ವ, ಇನ್ಯಾರು ಸುಪ್ರೀಂ ಅಲ್ಲ ಇಲ್ಲಿ. ನಾವೇನ್ ಕಾನೂನು ಮಾಡಿದೀವಿ ಅದನ್ನ ಫಾಲೋ ಮಾಡ್ಬೇಕು. ಈಗ ನಾವು ಸೆಟ್ ಬ್ಯಾಕ್ ಇಷ್ಟು ಬಿಡ್ತೀವಿ, ಇದು ಬಿಡ್ತೀವಿ ಅಂತ ಹೇಳಿದ್ವಿ, ಅದು ಫಾಲೋ ಮಾಡ್ಬೇಕು, ಅದು ಒಪ್ಕೊಂತೀವಿ. ಅದಕ್ಕೆ ದಂಡನೆ ಅದು ಮಾಡಿದ್ರೆ ನಾವು ಅನುಭವಿಸಕ್ ರೆಡಿ ಇದ್ದೀವಿ. ಬಟ್ ಏನಂತಂದ್ರೆ, ನೀವು ಏನ್ ಕಾನೂನು ಮಾಡಿದ್ರಿ, ನೀವು ಒಂದು ಮನೆ ಕಟ್ಟಿ ನಾನು ಕರೆಂಟ್ ಕೊಡ್ತೀನಿ, ಒಂದ್ ನಿಮ್ದು ID proof ಕೊಡಿ, ಒಂದು ಸೇಲ್ ಡೀಡ್ ಕೊಡಿ ಅಂತ ಹೇಳಿದ್ರಿ. ನಿಮ್ಮ ನಂಬ್ಕೊಂಡು ನಾವು ಲಕ್ಷಾಂತರ ರೂಪಾಯಿ ಸಾಲ ಮಾಡಿ ಕಟ್ಟಿಬಿಟ್ಟು ಇವತ್ತು ಈಗ ನಮಗ್ ಸಂಬಂಧ ಇಲ್ದಂಗೆ ನೀವು ಇದ್ದು ಬಿಟ್ರೆ ನಮ್ಮನ್ನ ಯಾರು ಕೇಳೋರು?
ಸರ್.
ನಾವು ತಪ್ಪಿಗಳ
ಜಪಾನ್ ಅಲ್ಲಿ ಇಲ್ವಂತೆ ಸರ್ ಈ ರೂಲು, ನಮ್
ಇಲ್ಲ
ನೀವು ಹೇಳಿ ಸರ್, ಬಂದು
ಕರ್ನಾಟಕದಲ್ಲಿ ಇದೆ
ಸರ್, ನಮ್ಮ ಇಂಡಿಯಾದಲ್ಲಿ ಯಾವ ಸ್ಟೇಟ್ ಅಲ್ಲೂ ಇಲ್ಲ ಸರ್.
ಸರ್. ಇಲ್ಲ ಅಂದ್ರೆ ನಾವೆಲ್ಲ ಬಂದು ಉಪವಾಸ ಸಾಹೇಬ್ರು ಆಫೀಸ್ ಮುಂದೆ ಕೂತ್ಬಿಡೋಣ ಅಷ್ಟೇ.
ನೆಕ್ಸ್ಟ್ ಇದನ್ನ
ಅಷ್ಟೇನೆ,
ಸರ್.
KRC ನೇ ಚಲೋ
ಉಪವಾಸ ಕೂತ್ಬಿಡೋಣ ಅಷ್ಟೇ.
ಸರ್ ಒಂದ್ ಸ್ವಲ್ಪ ಏನಂತ ಹೇಳ್ಬಿಟ್ಟು ಹೊರಡ್ಬೇಕು ಸರ್.
ಗುರುಗಳೇ. ಇದು ಬೆಸ್ಕಾಮ್ದು ನೀವು ನೋಡಿ ಗುರುಗಳೇ ಒಂದ್ಸರಿ.
ಇಲ್ಲ ಅಂದ್ರೆ ಸರ್ಕಾರ ಕೇಳಿ.
ಹೋದ್ರ
ನೋಡಿ.
ಸರ್ ಸರ್ Ravikumar sir, ಏನಾದ್ರು ಒಂದು ಏನಾದ್ರು ಸಮಾಧಾನಕರ ಮಾತಾದ್ರೆ ಹೇಳ್ಬೇಕು ಸರ್.
ಒಂದೇನೋ ಒಂದ್ ಮೆಸೇಜ್ ಹೇಳಿ ಗುರುಗಳೇ, ಒಂದ್ ಮೆಸೇಜ್ ಬಂದಿದ್ಕೆ ನಾವೆಲ್ಲ ಒಂದ್.
ಹಂಗಾರೆ ಸರ್
ಇಲ್ಲ, ನಾನು ಬಂದಿದ್ದೀವಿ, ನಿಮ್ಮ ಅಹವಾಲು ಕೇಳಿದೀವಿ.
ಅಲ್ಲ, ಒಂದ್ ಸ್ವಲ್ಪ
ಪ್ರಾಬ್ಲಮ್ಸ್ ನಮ್ಗೆ ಎಸ್ಕಾಮ್ಗೂ ಪ್ರಾಬ್ಲಮ್ ಇದೆ ಇದರಿಂದ, ಅವ್ರಿಗೇನೋ ಖುಷಿ ಏನಿಲ್ಲ ಇದರಲ್ಲಿ. ನಾವು ನಾಳೆ ಸೆಷನ್ ಆದ ನಂತರ We try to settle this issue.
Sir, ಮುಂದಿನ ತಿಂಗಳಿಂದ ಸಂಬಳ ಕೊಡೋಕೆ ದುಡ್ಡಿಲ್ಲ ಸರ್ ಎಸ್ಕಾಂಗಳಲ್ಲಿ.
ಸರ್ ಈಗ ಇರಿ ಸರ್, ನಮ್ಮ
ಸಾಲ ಮಾಡಿ ಮಾಡಿ ಕೊಡ್ತಾವ್ರೆ.
ಅದು ನಮಗ್ ಬೇಡ.
ಒಂದು ಮನವಿ ಏನ್ ಗೊತ್ತಾ ಸರ್, ಈಗ ಏನಾಗಿದೆ ಸರ್, ಕೊಟ್ಬಿಡಿ.
ಸಂಬಳ ಕೊಡ್ತಾರೆ ಬಿಡ್ತಾರೆ.
ಮುಂದೆ ನೀವೇನ್ ಕಾನೂನು ಮಾಡ್ತೀರಿ ಅದನ್ನ ಅಡ್ವರ್ಟೈಸ್ ಮಾಡಿ, ಜನಗಳಿಗೆ ಅವೇರ್ನೆಸ್ ಕೊಡಿ ಸರ್. ಎಷ್ಟ್ ಜನ ಗೊತ್ತಿದೆ ಸರ್ ಈಗ ನಮ್ದು ಈ ಮುನ್ಸಿಪಲ್ ಆಕ್ಟ್ ಬಗ್ಗೆ ಎಷ್ಟ್ ಜನ ಗೊತ್ತಿದೆ? ಅದು ಗೊತ್ತಿರೋದು ಅಧಿಕಾರಿಗಳಿಗೆ. ಇಲ್ಲಿ ತಪ್ಪು ಮಾಡಿರೋದು ಅಧಿಕಾರಿಗಳು. ಆ ಜನಗಳಿಗೆ ಅವೇರ್ನೆಸ್ ಕೊಡ್ಬೇಕಿತ್ತು. ನೀನ್ ಇಂಥ ಸ್ಯಾಂಕ್ಷನ್ ತಗೋಬೇಕು, ಇಂತ ಮಾಡಿದ್ರೆ ಮನೆ ಕಟ್ಟಬೇಕಿಲ್ಲ, ಕಟ್ಟಬಾರ್ದು ಅಂತ ಎಲ್ಲ ಹೇಳಿದ್ರಿ ಸರ್. ಯಾವ ಟಿವಿಲಾದ್ರೂ ಇದ್ರೆ ಒಂದು ವಿಡಿಯೋ ಕಳಿಸಿ ಸರ್. ಜನಗಳನ್ನ ಏನ್ ಮಾಡಿದೀವಿ ಸರ್, ನಾವು ದಡ್ರು ಮಾಡ್ಬಿಟ್ಟು ಹಳ್ಳಕ್ ತಳ್ಳಿಬಿಟ್ಟಿದೀವಿ ಸರ್.
ಅವ್ರಿಗೇನು ಗೊತ್ತೇ ಇಲ್ಲ ಸರ್, ಸಡನ್ ಆಗಿ
ಇವತ್ತು ಇಲ್ಲಿ ಲ್ಯಾಪ್ಸೇಷನ್ ಆಗಿರೋದು ಕಾನೂನು ಅಲ್ಲ ಸರ್, ಅಡ್ಮಿನಿಸ್ಟ್ರೇಷನ್ ಸಮಸ್ಯೆ ಆಗಿರೋದು. ಇಲ್ಲಿ ಪ್ರಾಪರ್ ಇಲ್ಲ. ಈಗ ಕೊಟ್ಟಿದ್ದೀರಿ, ದಯಮಾಡಿ ನಮ್ಗೆ ನಮ್ ವಿನಂತಿ ಇಷ್ಟೇನೆ ಸರ್, ದಯಮಾಡಿ ಈಗ ಏನಾಗಿದೆ ಕ್ಲೀನ್ ಮಾಡಿ. ಮುಂದೆ ನೀವು ಸ್ವಚ್ಛ ಮಾಡ್ಬೇಕನ್ನೋದಕ್ಕೆ ನಮ್ದು ಯಾವತ್ತೂ ಸಪೋರ್ಟ್ ಇದೆ. ನೀವೇನ್ ಹೇಳ್ತೀರಿ ಅದನ್ನ ಪ್ರತಿಯೊಬ್ಬ ಗ್ರಾಹಕನಿಗೂ ಮುಟ್ಟಿಸ್ತೀವಿ, ನಾವು ಅರ್ಥ ಮಾಡ್ಕೊಂತೀವಿ, ತಿಳ್ಕೊಂಡು ಏನ್ ಮಾಡ್ತೀವಿ. ಹೋಗಿ ಪ್ಲಾನ್ ಸ್ಯಾಂಕ್ಷನ್ ತಗೊಬೇಕಾ, ಸೆಟ್ ಬ್ಯಾಕ್ ಬಿಡ್ಬೇಕಾ, ಬಿಡ್ಲ ಅಂದ್ರೆ ಕೊಡಬೇಡಿ. ಏನ್ ಸರ್ ಹೇಳೋದು? ಈಗ ರೆವಿನ್ಯೂ ಸೈಟ್ಗಳು ಎಲ್ಲ ರಿಜಿಸ್ಟರ್ ಮಾಡಿ ಮಾಡ್ಬಿಟ್ಟಿದ್ದಾರೆ. ಅದಕ್ಕೆ ಈ ಖಾತಾ ಎ ಖಾತಾ ಏನ್ ಕೊಡ್ತೀರೋ ಕೊಟ್ಟು ಪ್ಲಾನ್ ಸ್ಯಾಂಕ್ಷನ್ ಕೊಡಿಸಿ, ಪ್ಲಾನ್ ಸ್ಯಾಂಕ್ಷನ್ ಕೊಡಿಸಿ. ದುಡ್ಡು ಕಟ್ಟಬೇಕಾ ಕಟ್ತೀವಿ, ಸಮಯ ಆಗುತ್ತೆ, ಒಂದ್ 3 ತಿಂಗಳು ಕಾಯ್ತೀವಿ ಹೊಸದಕ್ಕೆ.
ಟೈಮ್ ಕೊಟ್ಟು ಡಿಸೈಡ್ ಮಾಡಿ ಸರ್.
ಬಟ್ ಹಳೇದು ಸರ್, ಜನ ಇನ್ನೇನ್ ಸ್ವಲ್ಪ ದಿನಕ್ಕೆ ನೇಣು ಹಾಕೊಂಡು ಸಾಯ್ತಾರೆ ಸರ್. ಯಾಕೆ ಗೊತ್ತಾ ಸರ್?
100%
ಯಾಕೆ ಅಂತ ಹೇಳ್ತೀನಿ ಕೇಳಿ ಸರ್. ಬ್ಯಾಂಕ್ ಲೋನ್ ಬಂದು ಮನೆಗಳು ಸೀಸ್ ಮಾಡ್ತಿದ್ದಾನೆ. ಅವರು ಮನೆಗಳು ಕಟ್ಕೊಂಡ್ಬಿಟ್ಟಾರ ಪಾಪ. ಒಂದ್ 2 ಫ್ಲೋರ್ ಏನ್ ಮಾಡ್ತದೆ, ಬ್ಯಾಂಕ್ ಲೋನ್ ಕಟ್ಕೊಂತೀನಿ, ಒಂದ್ ಮನೇಲಿ ನಾನು ಇದ್ಕೊಂತೀನಿ ಅಂತ ಕಟ್ಕೊಂಡ್ಬಿಟ್ಟಿದ್ದಾನೆ ಬಡವ. ಈಗ ಇದ್ದಕ್ಕಿದ್ದಂಗೆ ಕರೆಂಟ್ ನಿಲ್ಸ್ಬಿಟ್ರೆ ಕರೆಂಟ್ ಇಲ್ಲ ಅವ್ನಿಗೆ. ನಮ್ಮವರು ಇಲ್ಲಿ ನಮ್ಮ ಬೆಸ್ಕಾಂನವ್ರು ಏನ್ ಮಾಡ್ತಾರೆ, ಟೆಂಪರ್ನಲ್ಲಿ ಒಂಚೂರು ಲೋಡ್ ಜಾಸ್ತಿ ಆದ್ರೆ ಹೋಗಿ ಪಟಕ್ ಅಂತ ಕಟ್ ಮಾಡ್ತಾರೆ. ಅದು ಫೈನ್ಗಳು ಕಳಿಸ್ತೀವಿ ನಿಮ್ಗೆ. ಅದೇನಿದೆ ನಿಮ್ದು KRC 40.02 ಇದ್ರಲ್ಲಿ ಏನಾದ್ರೂ ಎಕ್ಸಸ್ ಲೋಡ್ ಬಂತು ಅಂತಂದ್ರೆ ಆ ತಿಂಗಳಿಗೆ ಸಂಬಂಧಪಟ್ಟಂಗೆ 2 ಪಟ್ಟು ಪೆನಾಲ್ಟಿ ಕಲೆಕ್ಟ್ ಮಾಡ್ಕೊಬೇಕು.
2 ಟೈಮ್ಸ್.
ಇಲ್ಲಿ ಲಾಸ್ ಆಗೋದು ಯಾವ ಸರ್? FC ಒಂದೇ ಸರ್. FC ನಲ್ಲಿ 2 ಪಟ್ಟು ಕಟ್ಸ್ಕೋಬೇಕು ಸರ್. ಅದು 1 ಕಿಲೋ 2 ಕಿಲೋ ಜಾಸ್ತಿ 14,000 15,000 ಪೆನಾಲ್ಟಿ ಆಗ್ತಾವ್ರೆ. ತಮ್ಮ ಹತ್ರ ಅದನ್ನು ತಗೊಂಡ್ಬರ್ತೀವಿ ಇಶ್ಯೂನ. ಸಾಕಷ್ಟು ಸಮಸ್ಯೆ ಆಗ್ತಿದೆ ಸರ್, ದಯಮಾಡಿ ಸರ್.
ಸರ್ ಸರ್ ಏನಾದ್ರು ಒಂದ್ ಹೇಳು ಹೊಡ್ಬೇಕು ಸರ್, ದಯವಿಟ್ಟು ಪ್ಲೀಸ್ ಸರ್. ರವಿ ಸರ್.
ಅದಕ್ಕೆ.